ರಾಜ್ಯದ ಸಾರಿಗೆ ಇಲಾಖೆ ಬಸ್ಗಳ ಕಂಡಕ್ಟರ್ಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿದೆ. ಸಾರಿಗೆ ಇಲಾಖೆ ಕಾರ್ಯದರ್ಶಿಯಿಂದ ಎಲ್ಲ ನಿಗಮಗಳಿಗೂ ಕೂಡ ಎಚ್ಚರಿಕೆ ರವಾನೆಯಾಗಿದೆ. 10 ರೂಪಾಯಿ ಕಾಯಿನ್ಗಳ ಬಗ್ಗೆ ನಿರ್ಲಕ್ಷ್ಯ ಹಿನ್ನೆಲೆಯಲ್ಲಿ ಸಾಕಷ್ಟು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ತಿಳುವಳಿಕೆ ಪತ್ರವನ್ನು ಎಲ್ಲ ಸಾರಿಗೆ ಬಸ್ಗಳಲ್ಲೂ ಕೂಡ 10 ರೂಪಾಯಿ ನಾಣ್ಯವನ್ನು ಪಡಿಬೇಕು ಅಂತ ಆದೇಶವನ್ನು ಹೊರಡಿಸಲಾಗಿದೆ. ಯಾಕಂತಂದರೆ ಅನೇಕ ಮಂದಿ 10 ರೂಪಾಯಿ ಕಾನನ್ನು ನೀಡೋದಕ್ಕೆ ಹೋದರೆ ನಿರ್ವಾಹಕರು ಬೇಡ ಅಂತಿದ್ರಂತೆ. ಈ ಹಿನ್ನೆಲೆಯಲ್ಲಿ ಅನೇಕ ದೂರುಗಳು ಕೇಳಿ ಬರ್ತಾ ಇದ್ವು. ಹೀಗಾಗಿ ಕಾರ್ಯದರ್ಶಿ ಈಗ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. KSRTC, BMTC, ವಾಯುವ್ಯ ಸಾರಿಗೆ, ಈಶಾನ್ಯ ಸಾರಿಗೆ ನಿಗಮಕ್ಕೆ ಪತ್ರ. ಪ್ರಯಾಣದ ವೇಳೆ ಪ್ರಯಾಣಿಕರು 10 ರೂಪಾಯಿ ನಾಣ್ಯವನ್ನು ನೀಡಿದರೆ ಪಡೀಬೇಕು, ಒಂದು ವೇಳೆ 10 ರೂಪಾಯಿ ನಾಣ್ಯವನ್ನು ಪಡೆದೇ ಇದ್ದರೆ ಕೂಡಲೇ ಕ್ರಮ ಕೈಗೊಳ್ಳುತ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಪ್ರಯಾಣಿಕರಿಂದ ನಾಣ್ಯದ ಬಗ್ಗೆ ದೂರು ಬಂದರೆ ನಿರ್ವಾಹಕರ ವಿರುದ್ಧ ಕ್ರಮ ಅಂತ ಈಗ ಕಾರ್ಯದರ್ಶಿಯವರು ಪತ್ರವನ್ನು ಕೂಡ ಬರೆದಿದ್ದಾರೆ. ಎಚ್ಚರಿಕೆಯ ಒಂದು ಕರೆಗಂಟೆ ಇದು. ಯಾಕಂತಂದರೆ BMTC, KSRTC ಎಲ್ಲ ಬಸ್ಗಳಲ್ಲೂ ಕೂಡ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ 10 ರೂಪಾಯಿ ಕಾಯಿನ್ ಕೊಟ್ಟರೆ ಪಡೆಯೋದಿಲ್ವಂತೆ. ಸಾಕಷ್ಟು ಆರೋಪ ಕೇಳಿ ಬರ್ತಾ ಇತ್ತು ಈ ಹಿನ್ನೆಲೆಯಲ್ಲಿ. ಹೀಗಾಗಿ ಈ ರೀತಿ ಆಗಬಾರ್ದು, ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು. 10 ರೂಪಾಯಿ ಕಾಯಿನನ್ನು ಅವ್ರೇನಾದ್ರು ಕೊಟ್ಟರೆ ನೀವು ಪಡೆದುಕೊಳ್ಬೇಕು ಅನ್ನೋ ಒಂದು ಸೂಚನೆಯನ್ನು ಈಗ KSRTC ಮತ್ತು BMTC ನಿಗಮಕ್ಕೆ ಸಾರಿಗೆ ಇಲಾಖೆಯಿಂದ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಎಲ್ಲ ಸಾರಿಗೆ ಬಸ್ಗಳಲ್ಲೂ ಕೂಡ 10 ರೂಪಾಯಿ ನಾಣ್ಯವನ್ನು ಪಡೆಯಬೇಕು. KSRTC, BMTC, ವಾಯುವ್ಯ, ಈಶಾನ್ಯ ಸಾರಿಗೆ ಬಸ್ಗಳಲ್ಲಿ ರಾಜ್ಯದ ಸಾರಿಗೆ ಇಲಾಖೆ ಬಸ್ಗಳ ಕಂಡಕ್ಟರ್ಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿದೆ. ಸಾರಿಗೆ ಇಲಾಖೆ ಕಾರ್ಯದರ್ಶಿಯಿಂದ ಎಲ್ಲ ನಿಗಮಗಳಿಗೂ ಕೂಡ ಪತ್ರದ ಮುಖೇನ ಎಚ್ಚರಿಕೆಯನ್ನು ಕೊಡಲಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೊಸಹಳ್ಳಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ, ಅನೇಕ ಬಾರಿ ನಮಗೂ ಕೂಡ ಈ ಅನುಭವಗಳಾಗಿರುತ್ತೆ. ಯಾಕಂತಂದ್ರೆ 10 ರೂಪಾಯಿ ಕಾಯಿನ್ ಕೊಟ್ಟಂತಹ ಸಂದರ್ಭದಲ್ಲಿ ನಿರ್ವಾಹಕರು ಒಲ್ಲೆ ಅಂತಾರೆ, ನೋಟ್ ಕೊಡಿ ಅಂತ ಕೇಳ್ತಾರೆ. ಈಗ ಇಂತಹ ಕಂಪ್ಲೇಂಟ್ಗಳು ಸಾಕಷ್ಟು ಕೇಳಿ ಬಂದಿದ್ವು. ಈಗ ಕಾರ್ಯದರ್ಶಿಯಿಂದ ಒಂದು ಎಚ್ಚರಿಕೆಯ ಕರಗಂಟೆ ಪತ್ರದ ಮುಖೇನ ಎಲ್ಲ ಸಾರಿಗೆ ಸಂಸ್ಥೆಗಳಿಗೂ ಕೂಡ ಹೋಗಿರುವಂಥದ್ದು. ಸದ್ಯಕ್ಕೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ, ಏನಾದರೂ ನಿರ್ವಾಹಕರು 10 ರೂಪಾಯಿ ಕಾಯಿನನ್ನು ಪಡೆದುಕೊಳ್ಳದೆ ಹೋದರೆ ಯಾವ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ?
ವಿಶ್ವನಾಥ್, ಈ 10 ರೂಪಾಯಿ ಕಾಯಿನ್ ಎನ್ನುವಂಥದ್ದು ಏನಿದೆಯೋ ಅದು ಬಂದಾಗ್ಲಿಂದಲೂ ಕೂಡ ಯಾರ ಕಣ್ಗೂ ಸರಿಯಾಗಿ ಕಾಣ್ತಾನೆ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒಂದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲೇ ಹೋದ್ರೂ ಕೂಡ ಒಂದು ಅಂಗಡಿ ಮುಗ್ಗಟ್ಟಿಗಾಗ್ಬೋದು ಅಥವಾ ಬೇರೆ ಬೇರೆ ವ್ಯವಸ್ಥೆಗೆ ವಾಣಿಜ್ಯ ಚಟುವಟಿಕೆಗಳ ಸಂದರ್ಭದಲ್ಲಿ 10 ರೂಪಾಯಿ ಕಾಯಿನನ್ನ ಕೊಟ್ರೆ ಯಾರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಇಲ್ಲ ಅದು ನಮ್ಮ ಹತ್ರ ಸೇಲ್ ಆಗಲ್ಲ, ನೀವು ನಮಗೆ ಕೊಡಬೇಡಿ, 10 ರೂಪಾಯಿ ನೋಟನ್ನ ಕೊಡಿ ಎನ್ನುವಂತ ನಿಟ್ಟಿನಲ್ಲಿ ಅದನ್ನ ನಿರ್ಲಕ್ಷ್ಯ ವಹಿಸುವಂತದ್ದು ಎಂದಿನಂತೆ ಇರುತ್ತೆ. ಅದೇ ರೀತಿಯಾಗಿ ಸದ್ಯ ಈಗ ರಿಸರ್ವ್ ಬ್ಯಾಂಕ್ ಇಂದ ಸಾರಿಗೆ ಇಲಾಖೆಗೆ ಒಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ನೀವು ನಿಮ್ಮ ಸಾರಿಗೆ ಬಸ್ಗಳಲ್ಲಿ 10 ರೂಪಾಯಿ ಕಾಯಿ ಎನ್ನುವಂತ ನಿಟ್ಟಿನಲ್ಲಿ ಯಾರಾದ್ರೂ ಪ್ರಯಾಣಿಕರು ಬಸ್ಗಳಲ್ಲಿ ಕೊಟ್ರೆ ಅದನ್ನ ನಿರ್ಲಕ್ಷಿಸುವಂತಿಲ್ಲ, ಅದನ್ನ ಪಡಿಬೇಕು ಎನ್ನುವಂತ ನಿಟ್ಟಿನಲ್ಲಿ ರಿಸರ್ವ್ ಬ್ಯಾಂಕ್ ಕೂಡ ಈ ಸಾರಿಗೆ ಇಲಾಖೆ ಪ್ರಮುಖವಾಗಿ ಒಂದು ಪತ್ರವನ್ನ ಬರೆದಿರುತ್ತೆ. ಅದೇ ನಿಟ್ಟಿನಲ್ಲಿ ಸದ್ಯ ರಾಜ್ಯ ಸಾರಿಗೆ ಇಲಾಖೆಯ ಕಾರ್ಯದರ್ಶಿಗಳು ರಾಜ್ಯದ ಎಲ್ಲಾ ನಿಗಮಗಳಿಗೂ ಅಂದ್ರೆ KSRTC, BMTC, NWRTC ಹಾಗೆ KKRTC ಬಸ್ಗಳೇನಿದಾವೆ ನಿಗಮಗಳು, ಆ ಎಲ್ಲಾ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೇರಿದಂತೆ ಈ ವಾಣಿಜ್ಯ ಸಂಬಂಧಪಟ್ಟ ಇರುವಂತಹ ಇಲಾಖೆ ಅಧಿಕಾರಿಗಳು ಕೂಡ ಪತ್ರವನ್ನ ಬರೆದಿರುವಂತದ್ದು. ನಿಮ್ಮ ಎಲ್ಲಾ ಸಾರಿಗೆ ನಿಗಮದ ಬಸ್ಗಳ ನಿರ್ವಾಹಕರಿಗೆ ಏನು ಇದ್ದಾರೋ ಪ್ರತಿನಿತ್ಯವೂ ಕೂಡ ಯಾರಾದ್ರೂ ಪ್ರಯಾಣಿಕರು 10 ರೂಪಾಯಿ ಕಾಯಿನ್ಗಳನ್ನ ನೀಡಿದ್ರೆ ಅದನ್ನ ಕೂಡಲೇ ಅಕ್ಸೆಪ್ಟ್ ಮಾಡಬೇಕು, ನೀವು ಅದನ್ನ ಪಡಿಬೇಕು ಎನ್ನುವಂತ ನಿಟ್ಟಿನಲ್ಲಿ ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು. ಅದೇ ರೀತಿಯಾಗಿ ಪ್ರತಿಯೊಬ್ಬ ನಿರ್ವಾಹಕರು ಕೂಡ ಈ ಮಾಹಿತಿಯನ್ನ ನೀಡಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ರಾಜ್ಯ ಸಾರಿಗೆ ಇಲಾಖೆ ಪ್ರತಿಯೊಂದು ನಿಗಮಕ್ಕೂ ಕೂಡ ಪತ್ರ ಬರೆದಿರುವಂತ ಕಾರಣದಿಂದಾಗಿ ಇನ್ನು ಮುಂದೆ ಬಸ್ಗಳಲ್ಲಿ ಯಾರೇ ಒಬ್ರು ಒಂದು 10 ರೂಪಾಯಿ ಕಾಯಿನನ್ನ ನೀಡಿದ್ರೆ ಅದನ್ನ ಕೂಡಲೇ ಪಡಿಬೇಕು, ಇದನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿ ಪ್ರಯಾಣಿಕರಿಂದ ಏನಾದ್ರು ಎಲ್ಲ ಯಾವ್ದಾದ್ರು ಸಾರಿಗೆ ನಿಗಮಕ್ಕೆ ಏನಾದ್ರು ದೂರ್ ಬಂದ್ರೆ ಕೂಡಲೇ ಆ ನಿರ್ವಾಹಕರ ವಿರುದ್ಧವಾಗಿ ಕ್ರಮಕ್ಕೆ ಅಂದ್ರೆ ಶಿಸ್ತು ಕ್ರಮಕ್ಕೆ ಸಂಬಂಧಪಟ್ಟಾಗೆ ಮುಂದಾಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸಾರಿಗೆ ಇಲಾಖೆಯ ಕಾರ್ಯದರ್ಶಿಗಳು ಕೂಡ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಈ ಮೂಲಕವಾಗಿ ಬೆಂಗಳೂರಿನಲ್ಲಿ ಪ್ರಮುಖ ಒಂದು BMTC ಸಾರಿಗೆ ಸೇವೆ ಆಗ್ಬೋದು, ಇಡೀ ರಾಜ್ಯಾದ್ಯಂತ ಸಾರಿಗೆ ಸೇವೆಯನ್ನು ಕೊಡ್ತಿರುವಂತಹ KSRTC, KKRTC ಹಾಗೆ NWRTC ಬಸ್ಗಳಲ್ಲಿ ಇನ್ನು ಮುಂದೆ ಏನಾದ್ರು 10 ರೂಪಾಯಿ ಕಾಯಿನ್ಗಳನ್ನೇನಾದ್ರು ಬಂದ್ರೆ ಕೂಡಲೇ ಅಕ್ಸೆಪ್ಟ್ ಮಾಡ್ಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈಗ ಸುತ್ತೋಲೆ ಹೊರಡಿಸಿರುವಂತಹ ಕಾರಣದಿಂದಾಗಿ ಇವತ್ತಿನಿಂದಲೇ ಎಲ್ಲಾ ನಿರ್ವಾಹಕರು ಜಾಗೃತ ವಹಿಸಬೇಕೆನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಆದೇಶ ಸದ್ಯ ಚಾಲನೆ ಆಗಿರುವಂತದ್ದು. ವಿಶ್ವನಾಥ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.